ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಮರಳು ಮಾಫಿಯಾ ತನ್ನದೇ ಆದಂಥ ಕಾರ್ಯವನ್ನು ಮತ್ತೆ ಪ್ರಾರಂಭ ಮಾಡಿದೆ. ಸದ್ಯಕ್ಕೆ ಮಲಪ್ರಭಾ ನದಿ ತೀರ ಬತ್ತಿ ಹೋಗಿದ್ದರಿಂದ ಇಲ್ಲಿ ಮರಳು ಮಾಫಿಯಾ ತನ್ನ ಕೆಲಸವನ್ನು ಮಾಡ್ತಾ ಇದೆ. ನದಿ ತೀರದಲ್ಲಿ ಏನು ಎಂ ಕೆ ಹುಬ್ಬಳ್ಳಿ ನವ ನಿವಾಸಿಗಳಿದ್ದಾರೆ, ಅವರು ತಮ್ಮ ಅಳಲನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಗೆ ಭಾಳ ತೊಂದರೆ ಆಗ್ತಾಯಿದೆ. ಹೀಗೆ ಪ್ರತಿ ತಾಲೂಕಿನಲ್ಲಿ ಈ ಸಮಸ್ಯೆ ಉಂಟಾಗಿದೆ. ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಕೂಡ ಅವರು ನಾವು ಮಲೇಷ್ಯಾದಿಂದ ಮರಳು ತರ್ತೇವೆ, ಐದು ಕೆ ಜಿ, ಹತ್ತು ಕೆ ಜಿ, ಇಪ್ಪತ್ತು ಕೆ ಜಿ ಹೀಗೆ ಮರಳನ್ನು ಸಪ್ಲೈ ಮಾಡ್ತೇವೆ ಅಂತ ಹೇಳಿದರು. ಅದು ಕೂಡ ಫೇಲ್ ಆಯಿತು. ಈ ಸರ್ಕಾರದಲ್ಲಿ ಯಾವ ರೀತಿ ಮರಳು ಮಾಫಿಯಾನ ಹತ್ತಿಕ್ತಾರೆ ಕಾದು ನೋಡಬೇಕು. ಯಾಕಂದರೆ ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆಯ ಜೊತೆ ಹೊಂದಾಣಿಕೆಯೇ ಇಲ್ಲ. ಯಾವಾಗ ಯಾವಾಗ ಪತ್ರಿಕೆಯಲ್ಲಿ ಬರ್ತೈತೆ ಆವಾಗ ತಹಶೀಲ್ದಾರರು ಒಂದು ಜಂಟಿ ಮೀಟಿಂಗ್ ಕರೀತಾರೆ. ಅದು ಕರೆದ್ರೆ ಆಯಿತು, ಮುಗಿದು ಹೋತು. ಪ್ರಮುಖವಾಗಿ ಭೂ ಮತ್ತು ವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಇದರಲ್ಲಿ ಕೂಡ ಶಾಮೀಲಾಗಿದ್ದಾರೆ. ಒಟ್ಟು ಬೆಳಗಾವಿ ಜಿಲ್ಲೆಯಲ್ಲಿ ಹತ್ತು ನದಿ ತೀರದ ಬ್ಲಾಕ್ಗಳಿವೆ, ಅಂದ್ರೆ ಅಲ್ಲಿ ಉಸುಕು ಸಿಗ್ತೈತೆ. ಅದರಲ್ಲಿ ನಲವತ್ತೆಂಟು ಎಮ್ ಸ್ಯಾಂಡ್ಗಳಿವೆ. ಅದರ ಜನ ಎಮ್ ಸ್ಯಾಂಡನ್ನು ಉಪಯೋಗ ಮಾಡಿ ಮನೆ ಕಟ್ಟಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ, ಅಂದರೆ ಅದನ್ನು ಒಪ್ಕೊಳ್ತಾ ಇಲ್ಲ. ಇನ್ನೊಂದು ಕಡೆಗೆ ಮರಳು ಸಿಗ್ತಾ ಇಲ್ಲ. ನದಿ ತೀರದ ಮಲಪ್ರಭಾ ನದಿ ತೀರದ ಮೀರಾಪುರ್ ಮತ್ತು ಚಿಕ್ಕನಾಂದಿಹಳ್ಳಿ ಅಂದರೆ ಖಾನಾಪುರ ತಾಲೂಕದಲ್ಲಿ ಅಲ್ಲಿ ಹೆಚ್ಚು ಮರಳು ಮಾಫಿಯಾ ತನ್ನ ಕೆಲಸವನ್ನು ಮಾಡ್ತಾ ಇದೆ. ಇಲ್ಲಿ ರಾಜಕಾರಣಿಗಳು ಕೂಡ ಶಾಮೀಲಾಗಿದ್ದಾರೆ. ಉದಾಹರಣೆಗೆ ಗೋಕಾಕ್ ಮತ್ತು ಅರಬಾವಿಯಲ್ಲಿ ಮರಳು ಮಾಫಿಯಾ ದೊಡ್ಡ ಪ್ರಮಾಣದಲ್ಲಿ ದಂಧೆ ನಡೆಸ್ತಾ ಇದ್ದಾರೆ. ಇದು ಪ್ರತಿ ಪೊಲೀಸ್ ಸ್ಟೇಷನ್ ಗೊತ್ತಿದೆ. ಆದರೆ ಪಿ ಸಿಗಳು, ಪಿ ಎಸ್ ಐಗಳು ಶಾಮೀಲಾಗಿದ್ದರಿಂದ ಇವರನ್ನು ಕಡಿವಾಣ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಕಲಬುರಗಿಯಲ್ಲಿ ನಿನ್ನೆ ಒಬ್ಬ ಪಿ ಸಿನ ಇವರೇ ಕೂಡ ಮರಳು ಮಾಫಿಯಾ ಬಲಿ ತೆಗೆದುಕೊಂಡಿತು. ಎಸ್ ಪಿಯಲ್ಲಿ ಕಣ್ಣೀರು ಹಾಕಿದರು. ಇಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಕೂಡ ಜಿಲ್ಲಾಧಿಕಾರಿ ಮೀಟಿಂಗ್ ಮಾಡ್ತಾರೆ. ಮೀಟಿಂಗ್ ಮಾಡಿದರೆ ಮುಗೀತು, ಮತ್ತು ಯಥಾಸ್ಥಿತಿ ಮುಂದುವರಿತಿದೆ. ರಾಜಕಾರಣಿಗಳ ಹಸ್ತಕ್ಷೇಪದಿಂದ ಇದು ನಡೀತಾ ಇದೆ ಅಂತ ಹೇಳ್ಬೋದು. ಇದಕ್ಕೆ ಈಗಿನ ಸರ್ಕಾರ ಯಾವ ರೀತಿ ಕಡಿವಾಣ ಹಾಕ್ತದೆ ಕಾದು ನೋಡಬೇಕು. ಅವರು ಎರಡೂವರೆ ವರ್ಷ ಮರಳು ಕೊಡ್ತೇವೆ, ನೀವು ಮನೆ ಕಟ್ಕೊಳ್ಬೋದು ಅಂತ ಹೇಳಿ ಸುಳ್ಳು ಹೇಳಿ ಹೋದರು. ಇವರು ಯಾವ ರೀತಿ ಸುಳ್ಳು ಹೇಳ್ತಾರೆ ನೋಡಬೇಕು. ಯಾಕಂದರೆ ಒಂದು ಟಿಪ್ಪರ್ ಒಂದು ಟ್ಯಾಕ್ಟರ್ಗೆ ಇಪ್ಪತ್ತರಿಂದ ಮೂವತ್ತು ಸಾವಿರ ಇದೆ. ಒಂದು ಟ್ರಕ್ಕಿಗೆ ಐವತ್ತು ಸಾವಿರವರೆಗೆ ಕೂಡ ಇವರು ಪಡಿತಾ ಇದ್ದಾರೆ. ಮತ್ತು ಹೆಚ್ಚಾಗಿ ರಾತ್ರಿ ವೇಳೆಯಲ್ಲಿ ಈ ದಂಧೆ ನಡೀತಾ ಇದೆ. ಇದಕ್ಕೆ ಜಿಲ್ಲಾ ಆಡಳಿತ ಯಾವ ರೀತಿ ಕಡಿವಾಣ ಹಾಕ್ತದೆ ಕಾದು ನೋಡಬೇಕು. ಮತ್ತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಯಾವ ರೀತಿ ಕಡಿವಾಣ ಹಾಕ್ತಾರೆ ನೋಡಬೇಕು. ಯಾಕಂದರೆ ಬೆಳಗಾವಿ ಜಿಲ್ಲೆಯಲ್ಲಿ ಭೂ ಮತ್ತು ವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಶಾಮೀಲಾಗಿದ್ದರಿಂದ ಇದು ಎಗ್ಗಿಲ್ಲದೆ ಸಾಗಿದೆ ಅಂತ ಹೇಳ್ಬೋದು. ಗಗನಕ್ಕೆ ಏರಿದೆ ಈಗ ಮರಳು. ಒಬ್ಬ ಬಡವ ಮನೆ ಕಟ್ಟಿಕೊಳ್ಳಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಇನ್ನು ಸರ್ಕಾರ ಕೊಟ್ಟಂಥ ಅನುದಾನದಲ್ಲಿ ಕೇವಲ ಮರಳನ್ನು ಖರೀದಿ ಮಾಡುವಂಥ ಪ್ರಕ್ರಿಯೆ ನಡೆದಿದೆ. ಆದರೆ ಬಡವ ಮನೆ ಕಟ್ಟಿಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದನ್ನು ಜಿಲ್ಲಾಡಳಿತ ಗಂಭೀರವಾಗಿ ಪರಿಗಣಿಸಬೇಕು. ತಹಶೀಲ್ದಾರರು ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆರಿಸಬೇಕು. ಹೆಚ್ಚಾಗಿ ಚಿಕ್ಕೋಡಿ ತಾಲೂಕದಲ್ಲಿದೆ, ಖಾನಾಪುರದಲ್ಲಿದೆ, ಇಲ್ಲಿ ಕೂಡ ಕಡಿವಾಣ ಹಾಕ್ಬೇಕಂತ ಕೇಳ್ಕೊತೇವೆ. ಮತ್ತು ಬಡವರಿಗೆ ಉಚಿತವಾಗಿ ಮರಳನ್ನು ಸಿಗುವಂಥ ವ್ಯವಸ್ಥೆಯನ್ನು ಕೂಡ ಮಾಡಬೇಕು. ನಾಳೆ ಮತ್ತೊಂದು ವಿಡಿಯೋಗೆ ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.